ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಕೆ ಪಿ ಕೆ ಅಪ್ಪಾಜಪ್ಪನವರೇ, ಅಕ್ಷರ ಜ್ಯೋತಿಗಳು, ಸರಳರು, ಸಜ್ಜನರು, ಸಾವಿರಾರು ಜನರ ಉದ್ಯೋಗಕ್ಕೆ ಕಾರಣರಾಗಿರ್ತಕ್ಕಂಥ ಮಾನ್ಯ ಬಿ ಎಚ್ ಮಂಗೇಗೌಡರಿಗೆ ಮೊಟ್ಟ ಮೊದಲಿಗೆ ನಮನವನ್ನ ಸಲ್ಲಿಸ್ತೇನೆ. ರಿಟೈರ್ಡ್ ಆಗ ಆರು ವರ್ಷ ಆಗಿದೆ. ಬಹಳಷ್ಟು ಜನ ಹೇಳ್ತಾರೆ ಟೈರ್ಡ್ ಆಗಿಲ್ಲ ರಿಟೈರ್ಡ್ ಆಗೋರೆ ಅಂತ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಬಾಂಧವರೇ, ನಮ್ಮ ಶಿಷ್ಯರೇ ಅಂತ ಹೇಳ್ಕೊಳ್ಳೋಕ್ಕೂ ಖುಷಿ ಆಯ್ತದೆ, ಸಹಪಾಠಿಗಳು ಅಂತ ಹೇಳ್ಕೊಳ್ಳೋಕ್ಕೂ ಖುಷಿ ಆಯ್ತದೆ, ನೌಕರಸ್ಥರು ಅಂತ ಹೇಳ್ಕೊಳ್ಳೋಕ್ಕೂ ಖುಷಿ ಆಯ್ತದೆ, ನನಗಿಂತ ಚೆನ್ನಾಗಿ ವಯಸ್ಸಾಗಿದೆ ಅಂತ ಹೇಳ್ಕೊಳ್ಳೋಕ್ಕೂ ಖುಷಿ ಆಯ್ತದೆ. ಇವತ್ತೆಲ್ಲ ಈಗ ನಾವು ಹೆಸರು ಮಾತ್ರ ಗುರು ಶಿಷ್ಯರಷ್ಟೇ, ನಿಜವಾಗ್ಲೂ ಸ್ನೇಹ ಸಂಕೋಲೆಯ ಸ್ನೇಹ ಸ್ನೇಹ ಸಮ್ಮಿಲನದ ಒಂದು ಬಾಂಧವ್ಯ ನಾವು ಹೌದು. ಮೊಟ್ಟ ಮೊದಲಿಗೆ ಒಂದು ವ್ಯಾಖ್ಯೆ ಹೇಳ್ಬಿಟ್ಟು ಬರ್ತೀನಿ ನಾನು. ಏನು ಸ್ನೇಹ ಅಂದ್ರೆ ಏನು ಅಂತ ನಾನು ಕ್ಲಾಸಲ್ಲೂ ಸಾಕಷ್ಟು ಸರಿ ಹೇಳಿದ್ದೀನಿ, ಮರೆತ್ಬಿಟ್ಟಿದ್ದೀನಿ ಅನ್ಸುತ್ತೆ, ಜ್ಞಾಪಿಸ್ತೀನಿ. ಸ್ನೇಹ ಅಂದ್ರೆ ಏನು? ಸಮಾನ ಮನಸ್ಸುಗಳುಳ್ಳ ಎರಡು ಹೃದಯಗಳ ಮಿಲನವೇ ಸ್ನೇಹ. ಸಮಾನ ಮನಸ್ಸುಗಳುಳ್ಳ ಎರಡು ಹೃದಯಗಳ ಮಿಲನವೇ ಸ್ನೇಹ. ಇವತ್ತೇನಾಗ್ತಾ ಇದೆ? ಸ್ನೇಹದ ಮಿಲನ ಆಗ್ತಾ ಇದೆ, ಸ್ನೇಹದ ಸಮ್ಮಿಲನ ಆಯ್ತಾ ಇದೆ. ಇವತ್ತು ಖುಷಿ ಆಯ್ತಾ ಇದೆ. ಬಹಳಷ್ಟು ವರ್ಷಗಳಾಗ್ಬಿಟ್ಟಿತ್ತು ಎಲ್ಲ ಸ್ನೇಹಿತರನ್ನ ನೋಡಿ. ಇವತ್ತೇನು ಇಷ್ಟೊಂದು ಖುಷಿ ಆಯ್ತಾ ಇದೆ ಅಂತ ಕಾರಣ ಏನಪ್ಪ ಅಂದ್ರೆ, ಇದಕ್ಕೆಲ್ಲ ಮೂಲ ಕಾರಣ ನೀವೇನೆ. ಈ ಸ್ನೇಹ ಅಂತಕ್ಕಂಥದ್ದು ಜನ್ಮ ಜನ್ಮದ ಅನುಬಂಧ. ಇದು ತಾನೇ ತಾನಾಗಿ ಸೃಷ್ಟಿಯಾಗತ್ತೆ, ತಾನೇ ತಾನಾಗಿ ಬೆಳ್ಕೊಂಡು ಹೋಯ್ತಾ ಇರುತ್ತೆ. ಆ ಬಾಂಧವ್ಯ ಇದ್ದಾಗ ಮಾತ್ರ ಸ್ನೇಹ.